ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಸ್ನೇಹಿತರೆ, ಈ ದಿನ ಪಿಂಚಣಿ ಹಾಗೂ ಇತರೆ ಸೌಲಭ್ಯದ ವಿಚಾರದಲ್ಲಿ ಒಂದು ಬಹುಮುಖ್ಯವಾದ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಇನ್ನು ಮುಂದೆ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಪಿಂಚಣಿ ಸೇರಿದಂತೆ ಇತರೆ ಸೌಲಭ್ಯ ಸಿಗೋದಿಲ್ವಾ? ವೇತನ ಆಯೋಗದ ಸೌಲಭ್ಯಗಳು ಸಿಗೋದಿಲ್ವಾ? ಪಿಂಚಣಿ ಹೆಚ್ಚಳ ಆಗೋದಿಲ್ವಾ? ಡಿ ಎ ಸೇರಿದಂತೆ ಇತರೆ ಸೌಲಭ್ಯದ ಬಗ್ಗೆ ಒಂದು ಬಿಗ್ ಶಾಕಿಂಗ್ Bad Newss ಇದೆ. ಇದರಿಂದ ಹೊರಬರೋದು ಹೇಗೆ, ಇದಕ್ಕೆ ಏನು ಪರಿಹಾರ ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಜೀವನ ಹೇಗಿದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಆರಕ್ಕೆ ಏರೋದಿಲ್ಲ, ಮೂರಕ್ಕೆ ಇಳಿಯೋದಿಲ್ಲ. ಕರ್ತವ್ಯ ನಿರ್ವಹಿಸುವಂಥ ಸಮಯದಲ್ಲಿ ಬರುವಂಥ ಅಲ್ಪ ಸ್ವಲ್ಪ ಸಂಬಳದಲ್ಲೇ ಸ್ವಲ್ಪ ಕಟಿಂಗ್ಸನ್ನು ಮಾಡ್ಕೊಂಡು ಭವಿಷ್ಯಕ್ಕಾಗಿ ಇಟ್ಕೊಂಡಿರ್ತೀವಿ. ಬರುವಂಥ ಸಂಬಳನ ಮನೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಖರ್ಚು ಮಾಡ್ತಾ ಇರ್ತೀವಿ. ಮೂವತ್ತು ನಲವತ್ತು ವರ್ಷ ಸರ್ವಿಸ್ ಮಾಡಿದ ನಂತರ, ನಿವೃತ್ತಿಯ ನಂತರ ಉತ್ತಮ ಜೀವನ ನಿರ್ವಹಣೆಗಾಗಿ, ಉತ್ತಮ ಜೀವನಕ್ಕಾಗಿ ಪಿಂಚಣಿ ಸಿಗಬೇಕು ಅಂತ ಎಲ್ಲರ ಆಸೆ ಇರುತ್ತೆ. ಪಿಂಚಣಿ ಸೌಲಭ್ಯದ ಜೊತೆ ಬೆಲೆ ಏರಿಕೆ ಜೊತೆಯಲ್ಲಿ ವೇತನ ಆಯೋಗದ ಸೌಲಭ್ಯಗಳನ್ನು ನಿರೀಕ್ಷೆ ಮಾಡ್ತಾ ಇರ್ತೀವಿ. ಆದರೆ ಇಲ್ಲಿ ಈ ದಿನ ಬಂದಿರೋಂಥ ಒಂದು ಸುದ್ದಿ ಪ್ರಕಾರ ನಿವೃತ್ತ ನೌಕರರಿಗೆ ವೇತನ ಆಯೋಗದ ಸೌಲಭ್ಯಗಳು ಡಿ ಎ ಸಿಗೋದಿಲ್ಲ ಅನ್ನೋ ಒಂದು ಮಾಹಿತಿ ಬಂದಿದೆ.
ಬಂದಿದ್ದೀನಿ.
ಏನು ಅಂತ ನೋಡೋಣ ಬನ್ನಿ.
ನೌಕರರಿಗೆ ಒಂದು ಬಿಗ್ ಶಾಕ್ ಹಾಗೂ ಆಘಾತ ಅಂತಲೇ ಹೇಳ್ಬೋದು ನಿವೃತ್ತ ನೌಕರರಿಗೆ. ಈ ಸುದ್ದಿಯ ಬಗ್ಗೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಆ ವರದಿಯಲ್ಲಿ ಏನಿದೆ, ಆ ವರದಿಯ ಸತ್ಯಾಂಶವೇನು, ಇದು ಸತ್ಯನಾ ಸುಳ್ಳ, ಫ್ಯಾಕ್ಟ್ ಚೆಕ್ ಮಾಡೋದಕ್ಕಾಗಿ ಈ ದಿನ ವಿಡಿಯೋವನ್ನು ಮಾಡಿದ್ದೀನಿ. ನಿವೃತ್ತ ನೌಕರರು, ಪಿಂಚಣಿದಾರರು ಗೊಂದಲಕ್ಕೆ ಗುರಿ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋನ ತಮ್ಮ ಮುಂದೆ ತರ್ತಾ ಇದ್ದೀನಿ. ಹೊಸ ಅಂದರೆ ನ್ಯೂ pension ಸ್ಕೀಮಲ್ಲಿ ಕೇಂದ್ರ ಸರ್ಕಾರದ ಹೊಸ ಹಣಕಾಸು ಕಾಯ್ದೆ ಅಡಿಯಲ್ಲಿ ನಿವೃತ್ತ ಉದ್ಯೋಗಿಗಳಿಗೆ ವಿದಾಯ ಭತ್ಯೆ ಅಂದರೆ ಡಿ ಎ ಏರಿಕೆ ಮತ್ತು ವೇತನ ಆಯೋಗದ ಪ್ರಯೋಜನಗಳನ್ನು ಇನ್ನು ಮುಂದೆ ಲಭ್ಯವಿಲ್ಲ ಅಂತ ಹೇಳಿ ಕೆಲವು ವರದಿಗಳು ಸೂಚಿಸಿದೆ. ಈ ಬದಲಾವಣೆ ಸಾರ್ವಜನಿಕ ರಂಗದ ಉದ್ಯೋಗಿಗಳಿಗೆ ಸಂಬಂಧಿಸಿದ್ದಾಗಿದೆ. ಅವರು ಸರ್ಕಾರಿ ಸೇವೆಯಿಂದ ಶೋಷಿತರಾಗಿದ್ದರೆ ನಂತರ ವಿನಾಯಿತಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ ಅಂತ ಹೇಳಿ ಈ ವರದಿಯಲ್ಲಿ ತಿಳಿಸಿದೆ.
ನಿಯಮ ಮೂವತ್ತೇಳರ ಬದಲಾವಣೆ. ಈ ಬದಲಾವಣೆಯಿಂದಾಗಿ ನಿಯಮ ಮೂವತ್ತೇಳು ಬದಲಾವಣೆ ಮಾಡಿದ್ದು, ಸಾರ್ವಜನಿಕ ರಂಗದಲ್ಲಿ ಉದ್ಯೋಗಿಗಳಾಗಿ ಸಂಬಂಧಿಸಿದಂತೆ ಅವರು ಸರ್ಕಾರಿ ಸೇವೆಯಿಂದ ಶೋಷಿತರಾಗಿದ್ದರೆ ಮತ್ತು ನಂತರ ವಿನಾಯಿತಿ ಪಡೆದುಕೊಂಡಿದ್ದರೆ ಈ ನಿಯಮ ತಿದ್ದುಪಡಿ ಮಾಡಿಕೊಂಡಿದೆ. ಇದು ಉದ್ಯೋಗಿಗಳಿಗೆ ವಿದಾಯ ಭತ್ಯೆ ಡಿ ಎ ಏರಿಕೆ ಹಾಗೂ ವೇತನ ಆಯೋಗ ಪೇ ಕಮಿಷನ್ನ ಪ್ರಯೋಜನವನ್ನು ಕೊಡಬಾರ್ದು, ನಿರಾಕರಿಸಲಾಗಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇದರಿಂದ ಆಗುವಂಥ ಪರಿಣಾಮ ಏನು? ನೌಕರರ ಮೇಲೆ, ನಿವೃತ್ತ ನೌಕರರು, ಪಿಂಚಣಿದಾರರ ಮೇಲೆ ಏನು ಪರಿಣಾಮವನ್ನು ಬೀರುತ್ತೆ ಅಂತ ನೋಡೋದಾದರೆ, ಈ ಹೊಸ ಚೇಂಜಸ್ಸಿಂದಾಗಿ ರಿಟೈರ್ಡ್ ಆಗಿರುವಂಥ ಸರ್ಕಾರಿ ಉದ್ಯೋಗಿಗಳಿಗೆ ಪಿಂಚಣಿ ಹಾಗೂ ಇತರೆ ರಿಟೈರ್ಮೆಂಟ್ ಬೆನಿಫಿಟ್ ಪ್ರಯೋಜನವನ್ನು ಕಳೆದುಕೊಳ್ತಾರೆ. ಇದು ಅವರ ಆರ್ಥಿಕ ಸ್ಥಿತಿ ಗಂಭೀರ ಪರಿಣಾಮವನ್ನು ಉಂಟು ಮಾಡುತ್ತೆ. ಆರ್ಥಿಕ ಸ್ಥಿತಿ ಮೇಲೆ ಗಂಭೀರ ಪರಿಣಾಮವನ್ನು ಉಂಟು ಮಾಡೋದ್ರಿಂದ ಖಾಸಗಿ ರಂಗದ ಉದ್ಯೋಗಿಗಳಿಗೆ ಈ ಬದಲಾವಣೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಅಂದರೆ ಗೌರ್ಮೆಂಟು ಸೆಕ್ಟರಲ್ಲಿ ಕೆಲಸ ಮಾಡುವಂಥವರಿಗೆ ಮಾತ್ರ ಇದರ ಇದಾಗತ್ತೆ, ಖಾಸಗಿಯಲ್ಲಿ ಏನೂ ಆಗಲ್ಲ. ಇದರಿಂದಾಗಿ ಏನಾಗ್ಬೋದು ಅನ್ನೋದಾದರೆ, ಬದಲಾವಣೆಗೆ ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು ಭಾರಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ರಿಟೈರ್ಡ್ ಆಗಿರುವಂಥ ಸರ್ಕಾರಿ ಉದ್ಯೋಗಿಗಳ ಸಂಘ ಈ ನಿರ್ಧಾರವನ್ನು ಪ್ರಶ್ನಿಸಿದೆ. ಕೇಂದ್ರ ಸರ್ಕಾರ ಈ ನಿರ್ಧಾರವನ್ನು ಮಾಡಬಾರ್ದು, ನಮಗೆ ಈ ಹಿಂದೆ ಇದ್ದಂಥ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇದೆ. ಈ ಬದಲಾವಣೆ ಅನ್ಯಾಯಕಾರಿಯಾಗಿದೆ, ನಮ್ಮ ಹಕ್ಕುಗಳನ್ನು ಕಿತ್ಕೊಳ್ತಿದೆ, ನಮ್ಮ ಹಕ್ಕುಗಳು ಉಲ್ಲಂಘನೆ ಮಾಡಲಾಗಿದೆ ಅಂತ ಹೇಳಿ ನಿವೃತ್ತ ನೌಕರರ ಸಂಘ ಆತಂಕವನ್ನು ವ್ಯಕ್ತಪಡಿಸಿದೆ. ಸ್ನೇಹಿತರೆ, ಭವಿಷ್ಯದ ಪರಿಣಾಮಗಳು ಏನು, ಇದರಿಂದಾಗಿ ಅಂತ ಏನು ಪರಿಣಾಮಗಳು ಬೀರ್ಬೋದು ಅನ್ನೋದಾದರೆ, ಬದಲಾವಣೆ ಭವಿಷ್ಯದ ಪರಿಣಾಮವನ್ನು ಇನ್ನೂ ಗಮನಾರ್ಹವಾಗಿದೆ. ಇದು ರಿಟೈರ್ಡ್ ಸರ್ಕಾರಿ ನೌಕರರ ಮೇಲೆ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರಬಹುದು. ಈ ಬಗ್ಗೆ ಸ್ಪಷ್ಟತೆ ಇನ್ನು ಸರ್ಕಾರದಿಂದ ನಿರೀಕ್ಷಿಸಲಾಗಿದೆ ಅಂತ ಹೇಳಿ ತಿಳಿಸಿದೆ. ಸ್ನೇಹಿತರೆ, ಇದರಲ್ಲಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಯಾವುದೇ ಆತಂಕಕ್ಕೆ ಒಳಗಾಗೋದು ಬೇಡ ಅಂತ ನನ್ನ ಅನಿಸಿಕೆ. ಕೇಂದ್ರ ಸರ್ಕಾರದ ಅಧಿಕೃತ ಆದೇಶ ಬಂದ ನಂತರ ನಿಯಮ ತಿದ್ದುಪಡಿ ಮಾಡೋಕ್ಕೆ ಪ್ರಯತ್ನ ಪಟ್ಟಾಗ ಮಾತ್ರ ಇದು ನಿಯಮ ತಿದ್ದುಪಡಿಯಾಗಿ ರಾಷ್ಟ್ರಪತಿಗಳ ಅಂಗೀಕಾರ ಆದ ನಂತರ ಇದು ಜಾರಿ ಬರುತ್ತೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರದಲ್ಲಿ ನಾನು ವಿಚಾರ ಮಾಡಿದ ಹಾಗೆ ಯಾವುದೇ ಪ್ರಸ್ತಾವಗಳು ಇಲ್ಲ. ರಿಟೈರ್ಡ್ ಆದಂಥ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಎಲ್ಲ ಸೌಲಭ್ಯಗಳು ಸಿಗತ್ತೆ. ಇದ್ರ ಬಗ್ಗೆ ಆತಂಕ ವ್ಯಕ್ತಪಡಿಸುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಈ ರೀತಿ ಏನಾದರೂ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಸೌಲಭ್ಯಗಳನ್ನು ಸರ್ಕಾರ ಬಲವಂತವಾಗಿ ಏನಾದರೂ ಕಿತ್ಕೊಂಡಂಥ ಸಂದರ್ಭ ಏನಾದರೂ ಬಂದರೆ ಅದರ ವಿರುದ್ಧ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ, ಹೋರಾಟಗಳನ್ನು ಮಾಡ್ತೀವಿ. ನಿವೃತ್ತ ನೌಕರರು ಪಿಂಚಣಿದಾರರ ಹಕ್ಕುಗಳನ್ನು ರಕ್ಷಿಸುವಂಥ ಕೆಲಸವನ್ನು ಈ ಸಂಸ್ಥೆಯ ವತಿಯಿಂದ ಹಾಗೂ ಸಮಸ್ತ ನಿವೃತ್ತ ನೌಕರರು ಪಿಂಚಣಿದಾರರ ಕಡೆಯಿಂದ ಮಾಡ್ತೀವಿ. ಸ್ನೇಹಿತರೆ, ಮೂವತ್ತು ನಲವತ್ತು ವರ್ಷಗಟ್ಟಲೆ ನಿವೃತ್ತ ನೌಕರರು ಸರ್ಕಾರಿ ಉದ್ಯೋಗಗಳನ್ನು ಮಾಡಿ ನಿವೃತ್ತಿಯ ನಂತರ ಉತ್ತಮ ಜೀವನ ನಡೆಸಬೇಕು ಅಂತ ಹೇಳಿ ಜೀವನ ಮಾಡ್ತಿರ್ತಾರೆ. ಅದಕ್ಕೆ ಕಲ್ಲು ಬೀಳುವಂಥ ವ್ಯವಸ್ಥೆಗಳು ಬಂದಾಗ ಅದನ್ನು ಪ್ರತಿಭಟಿಸಬೇಕಾಗಿರೋದು ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರ ಕರ್ತವ್ಯ ಆಗಿದೆ. ದಯವಿಟ್ಟು ಇಂತಹ ಯಾವುದೇ ನಿರ್ಧಾರ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಂಥ ನಿರ್ಧಾರಗಳು ಏನಾದರೂ ಆದರೆ ಅದರ ವಿರುದ್ಧ ಹೋರಾಟವನ್ನು ಮಾಡ್ತೀನಿ. ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀನಿ. ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಸಂಬಂಧಿಸಿದಂತೆ ಯಾವುದೇ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು, ಯಾವುದೇ ತಿದ್ದುಪಡಿಯನ್ನು ಮಾಡಬಾರ್ದು. ಈಗಿರುವಂಥ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊಂತ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದೆ.